ನೀನು ನನ್ನ ಮೊದಲನೇ ಸರಿ ಎಲ್ಲಿ ನೋಡಿದ್ದು, ಯಾವಾಗ? ನಾನು ಏನು ಮಾಡ್ತಾ ಇದ್ದೆ?
ಯಾವನ್ನೋ ಮಾರ್ಕೆಟ್ ಅಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತಿದ್ರಲ್ಲ. ಮತ್ತೆ ನಿಮ್ಮನ್ ನೋಡ್ದೆ ನಾನು.
ಎಲ್ಲವ್ವ?
ಅದೇ ಯೂನಿವರ್ಸಿಟಿ ಸರ್ಕಲ್ ಅಲ್ಲಿ.
ಆಮ್ಯಾಕೆ ಆಮ್ಯಾಕೆ?
ಆ ಮ್ಯಾಕು ಇಲ್ಲ, ಈ ಮ್ಯಾಕು ಇಲ್ಲ. ನೀವು ನನ್ನನ್ನ ಮೊದಲು ನೋಡಿದ್ ಯಾವ ದಿನ ಹೇಳಿ?
ಮೊನ್ನೆ ನಿಮ್ಮ ಅಜ್ಜಿ ನಿನ್ ಜಾತಕ ತೋರ್ಸಿದ್ಲಂತೆ ಮಗ.
ಅಲ್ಲಿ ಜೋಯಿಸ್ರು ಏನಂದ್ರು ಗೊತ್ತಾ?
ಈ ವರ್ಷನೇ ನಿನ್ ಮದುವೆ ಆಗತ್ತಂತೆ.
ಬಂಗಾರದಂತ ಹುಡುಗ ಸಿಗ್ತಾನಂತೆ ನಿನ್ಗೆ.
ಆ ಹುಡುಗಿ ನಿನ್ ಲೈಫ್ನೇ ಬದಲಾಯಿಸ್ಬಿಡ್ತಾಳಂತೆ ಕಣೋ.
ಕಣ್ರೆಪ್ಪೆ ತರ ನೋಡ್ಕೋತಾನಂತೆ ಅವ್ನ್ ನಿನ್ನ.
ಇನ್ನೊಂದು ಯಾಕಪ್ಪ ನಂಗೆ?
ಹೆಂಡ್ತಿನ ಕೇಳೋ. ಬಾಯಿ ತುಂಬ ಅವಳ ಹೆಸರಿಡದ್ ಕರಿ.
ಅವಳ ಹೆಸರೇನಪ್ಪ?
ಮಾತಾಡ್ಬೇಕು ಅನ್ಸಲ್ವಾ?
ಬನ್ರಿ ಮಾತಾಡೋಣ ಅಂತ ಕರಿಯಕ್ಕಾಗಲ್ವಾ?
ನಿನ್ನ ಹೆಗಲು ನನಗಾಗೇ ಇರಲು ಬೇರೆ ಸುಖವ ಯಾಕೆ ಕೇಳಲಿ?
ಇದು ಸೂಪರ್ ಕಷಾಯ, ಕುಡಿದ್ರೆ ಜ್ವರ ಕೆಮ್ಮು ಪಟ್ ಅಂತ ಹೋಗ್ಬಿಡ್ಬೇಕು.
ನನ್ನ ಚರಿತೆ ಬರಿ ನಿನ್ನ ಕುರಿತೆ ಎಂದೋ ಎಂದೋ ಬರೆದ.
ಗಂಡ ಹೆಂಡತಿ ಅಂದ್ರೆ ಹೀಗಿರ್ಬೇಕು.
ನಿನ್ನಿಂದಲೇ ನಾ ಸಂಪೂರ್ಣವು, ನೀನೆಂದರೆ ಮುಗಿಯದ ಸಂತೋಷವು.
ಯಾವ ಕಾರಣಕ್ಕೆ ನಿನ್ನ ನನ್ನ ಮನೆ ಸೊಸೆ ಮಾಡ್ಕೊಂಡ ಆ ಆಸೆ ಈಚೆಗೆ ನೆರವೇರ್ತಾ ಇದೆ.
ಹೆಂಗಿದೆ ಮೀನಾ?
Thanks.
ಪದೇ ಪದೇ ಗುನುಗುವೆ ನಾನು, ಪ್ರತಿ ಪದ ಪದದಳು ನೀನು, ನೀ ಎಂತಹ
ಆ ದೇವರು ನನ್ನನ್ನು ಕ್ಷಮಿಸ್ತೀನಿ ಕಣೆ. ತಾಯಿ ಪ್ರೀತಿ ಸಿಗ್ಲಿಲ್ಲ ನಿನಗೆ, ಅದಕ್ಕೆ ತಾಯಿ ಎಷ್ಟೇ ಪ್ರೀತಿ ಮಾಡೋ ಇನ್ನೊಬ್ರು ವ್ಯಕ್ತಿ ನಿನ್ನ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ನಿನ್ನನ್ನು ಕಳಿಸ್ಬಿಟ್ಟೆ ಆ ದೇವ್ರು ನನಗೆ.
ನಿನ್ನ ಚರಿತೆ ಬರಿ ನಿನ್ನ ಕುರಿತೆ ಎಂದೋ ಎಂದೋ ಬರೆದಾಗಿದೆ.